ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ತಾಲೂಕು ಮಹಿಳಾ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ರಿ ಹಗರಿಬೊಮ್ಮನಹಳ್ಳಿ ಇವರ ವತಿಯಿಂದ ವಾರ್ಷಿಕ ಮಹಾಜನ ಸಭೆಯನ್ನು ಹಳೆ ಹಗರಿಬೊಮ್ಮನಹಳ್ಳಿಯ ಕಲ್ಲೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮವು ವಾರ್ಷಿಕ ಲೆಕ್ಕಪತ್ರವನ್ನು ಅಧ್ಯಕ್ಷರಾದಂತಹ ಪಟ್ಟೇದ್ ಕಸ್ತೂರಿ ಅವರು ನೀಡಿದರು. ವೀಕ್ಷಕರೇ, ಬನ್ನಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆ, ನೋಡಿಕೊಂಡು ಬರೋಣ.
ಇವರಿಗೂ ಗೌರವಪೂರ್ವಕ ಸ್ವಾಗತ.
ಈ ಕಾರ್ಯಕ್ರಮದಲ್ಲಿ ಆಯವ್ಯಯವನ್ನು, ವಾರ್ಷಿಕ ಲೆಕ್ಕಾಚಾರವನ್ನು ಎಲ್ಲ ಆ, ಈ ಒಂದು ಖಜಾಂಚಿಗಳು ಹಾಗೆಯೇ ಅಧ್ಯಕ್ಷರು ನೀಡಿದರು.
ಆರ್ ಕೆ ಸುಮಂಗಲ ಎಚ್ ಬಿ ಹಳ್ಳಿ ಅವರಿಗೆ ತುಂಬ ಹೃದಯದ ಪ್ರೀತಿಪೂರ್ವಕ ಸ್ವಾಗತ.
ಬನ್ನಿ ಈ ಕಾರ್ಯಕ್ರಮ ನೋಡಿಕೊಂಡು ಬರೋಣ.
ಇವರು ಸಲಹಾ ಸಮಿತಿಯ ಸದಸ್ಯರಾಗಿ ಇವ್ರಿಗೂ ಕೂಡ ಗೌರವಪೂರ್ವಕ ಸ್ವಾಗತ. ಹಾಗೂ ಇಲ್ಲಿ ಸೇರಿರುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣರಾಗಿರಬೇಕಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಹಿಳಾ ಬಣಜಿಗರು.
Myself Meghana. I am studying in seventh standard in Adarsha School. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀ.
ಅಕ್ಕಮ್ಮ ಸಂಘಟನಾ ಕಾರ್ಯದರ್ಶಿ ಎಚ್ ಬಿ ಹಳ್ಳಿ ಇವರಿಂದ ಇಪ್ಪತ್ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರೆಯುವ ವಾರ್ಷಿಕ ಮಹಾಜನ ಸಭೆಯ ಬಗ್ಗೆ ಕೊಟ್ಟಿರುವ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದು ಮತ್ತು ಅಕ್ಕಮ್ಮ ಸಂಘಟನಾ ಕಾರ್ಯದರ್ಶಿ ಈ ಬಗ್ಗೆ ತಿಳಿಸಿಕೊಡ್ಬೇಕಾಗಿ ವಿನಂತಿ.
ವಿಜಯನಗರ ಜಿಲ್ಲಾ ಒಂದನೇ ವಾರ್ಷಿಕ ಮಹಾಜನ ಸಭೆಯ ಆಹ್ವಾನ ಪತ್ರಿಕೆ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ನಾಲ್ಕು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ಸ್ಥಳ ಶ್ರೀ ಕಲ್ಲೇಶ್ವರ ದೇವಸ್ಥಾನ, ಹಳೆ ಹಗರಿಬೊಮ್ಮನಹಳ್ಳಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಜನ ಸಭೆಯ ಸಂಘದ ಅಧ್ಯಕ್ಷರಾದ ಪಟ್ಟೇದ್ ಕಸ್ತೂರಿ ಇವರ ಅಧ್ಯಕ್ಷತೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಕಾರಣ ಎಲ್ಲ ಸದಸ್ಯರು ಸಕಾಲಕ್ಕೆ ಆಗಮಿಸಿ ಸಭೆಯನ್ನು ಯಶಸ್ವಿಗೊಳಿಸಲು ವಿನಂತಿಸಲಾಗಿದೆ. ಪ್ರಾರ್ಥನೆ, ಸ್ವಾಗತ. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರೆದಿರುವ ವಾರ್ಷಿಕ ಮಹಾಸಭೆಯ ಬಗ್ಗೆ ಕೊಟ್ಟಿರುವ ಆಹ್ವಾನ ಪತ್ರಿಕೆ ಓದಿ ರೆಕಾರ್ಡ್ ಮಾಡುವುದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ವರದಿ ಓದಿ ಅಂಗೀಕಾರ ಪಡೆಯುವುದು ಪಡೆಯುವುದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ಆಗಿರುವ ಆರ್ಥಿಕ ಆರ್ಥಿಕ ತನಿಖೆಗೆ ಅಂಗೀಕಾರ ಪಡೆಯುವುದು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಓದಿ ಮಂಜೂರಾತಿ ಪಡೆಯುವುದು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಘಟನಾ
ಏಯ್ ಅಮ್ಮ ಮೇಲೆ ಗುಬ್ಬಿ.
ಎಲ್ಲರಿಗೂ ನಮಸ್ಕಾರಗಳು.
ಅತಿಥಿಯಾಗಿ ಆಗಮಿಸಿರುವ ನಮ್ಮ ಸರ್ಪಭೂಷಣ್ ಸರ್ ಅವರು ಮತ್ತು ಅನಿತಾ ಮೇಡಮ್ ಅವರಿಗೆ ಸ್ವಾಗತವನ್ನು ಬಯಸ್ತೀವಿ.
ಸರ್ಪಭೂಷಣ್ ಸರ್ ಅವರು ನಮ್ಮ ಮಹಿಳಾ ಸಂಘದಲ್ಲಿ ಅತ್ಯಂತ ಯಾವುದೇ ಫೀಸನ್ನು ತೆಗೆದುಕೊಳ್ಳದೆ ಅತ್ಯಂತ ಶೀಘ್ರದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಸಂಘವನ್ನು ರಿಜಿಸ್ಟರ್ ಮಾಡಿಸಿರ್ತಕ್ಕಂಥ ಅವರಿಗೆ ನಮ್ಮ ಅತ್ಯಂತ ಕಿರು ಸ್ವಾಗತವನ್ನು ಕೋರುತ್ತೇವೆ. ನಮ್ಮ ಎಲ್ಲ ಇದಕ್ಕೆ ಅವರು ಸರಿಯಾಗಿ ಸ್ಪಂದಿಸಿ, ಅವರು ಕೂಡ ನಮ್ಮ ಸಮಾಜದವರೇ ಆಗಿರ್ತಾರೆ. ಆದ್ದರಿಂದ ನಮ್ಮ ಸಮಾಜದವರನ್ನು ನಾವು ಈ ಮುಂದಕ್ಕೆ ತರಬೇಕು, ನಿಮ್ದು ಯಾವುದು ಇದು ಬೇಡ ಅಂತಂದು ಹೇಳಿ ಅತ್ಯಂತ ಶೀಘ್ರದಲ್ಲೇ ನಮ್ಮ ಸಂಘನ ರಿಜಿಸ್ಟರ್ ಆಗಲಿಕ್ಕೆ ಕಾರಣ ಆ, ಸರ್ಪಭೂಷಣ್ ಸರ್ ಅಂತಂದೇ ಹೇಳ್ಬೋದು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ಅತಿಥಿಗಳಾಗಿ ಆಗಿರ್ತಕ್ಕಂಥ ಸರ್ಪಭೂಷಣ್ ಸರ್ ಮತ್ತು ಅನಿ ಅನಿತಾ ಸ- ಸರ್ಪಭೂಷಣ್ ಇವರಿಗೂ ನನ್ನ ನಮಸ್ಕಾರಗಳು. ಮತ್ತು ನನ್ನ ಮಹಿಳಾ ಸ್ನೇಹಿತೆಯರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಮಹಿಳಾ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಣಜಿಗ ಸಮಾಜದ ಮಹಿಳೆಯರಿಗೂ ಮತ್ತು ಹಾಗೂ ಪುರುಷ ಘಟಕದ ಎಲ್ಲ ಪದಾಧಿಕಾರಿಗಳು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನ ಆಡಳಿತ ವರದಿಯನ್ನು ಓದುತ್ತೇನೆ. ಇಲ್ಲಿ ಸೇರಿರುವ ಸಂಘದ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರುಗಳು ಮತ್ತು ಸಲಹಾ ಸಮಿತಿ ಸದಸ್ಯರು ಹಾಗೂ ಇಲ್ಲಿ ಸೇರಿರುವ ಸಂಘದ ಎಲ್ಲ ಮಹಿಳಾ ಸದಸ್ಯರು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆಡಳಿತ ವರದಿ ಏನೆಂದರೆ, ನಮ್ಮ ಸಂಘವು ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಸಹಕಾರ ಸಂಘಗಳು ಉಪನಿಬಂಧಕರು ಹಾಗೂ ಜಿಲ್ಲಾ ಸಂಘಗಳ ನೋಂದಣಾಧಿಕಾರಿಗಳು ಬಳ್ಳಾರಿ ಇವರಲ್ಲಿ ಸಂಘವನ್ನು ನೋಂದಣಿ ಮಾಡಿಸಲಾಯಿತು. ನೋಂದಣಿ ಸಂಖ್ಯೆ D R B L bar S O R ನಾನ್ನೂರ ನಲವತ್ತೈದು ಬಾರ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಆಗಿರುತ್ತದೆ. ನಮ್ಮ ಸಂಘಕ್ಕೆ ಲೆಕ್ಕ ಪರಿಶೋಧಕರಾಗಿ ಎಂ ಎಂ ಎಸ್ ಸರ್ಪಭೂಷಣ್ ಇವರು ಬೈಲಾವನ್ನು ರೆಡಿ ಮಾಡಿಕೊಟ್ಟಿದ್ದು, ಈ ಬೈಲಾ ಪ್ರಕಾರ ಸಂಘವನ್ನು ಆ, ನೋಂದಣಿ ಮಾಡಿದ್ದಾರೆ. ನೋಂದಣಿ ಆದ ನಂತರ ಸಂಘದ ಹೆಸರಿನಲ್ಲಿ ಪಾನ್ ಕಾರ್ಡ್ ಮಾಡಿಸಲಾಯಿತು ಹಾಗೂ ಸಂಘದ ಹೆಸರಿನಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೆಚ್ ಬಿ ಹಳ್ಳಿ ಯಲ್ಲಿ ಕರೆಂಟ್ ಅಕೌಂಟ್ ತೆಗೆಯಲಾಗಿದೆ. ನಮ್ಮ ಸಂಘದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಹನ್ನೊಂದು ಹನ್ನೆರಡು ಇಪ್ಪತ್ತ್ಮೂರರಿಂದ ಪ್ರಾರಂಭ ಮಾಡಿದ್ದೆವು. ನಮ್ಮ ತಾಲೂಕಿನ ಈ ಎಲ್ಲ ಊರುಗಳಿಗೆ ಯಾವ್ಯಾವ ಊರು ಬರ್ತಾವಂದರೆ ಆನಂದೇವನಹಳ್ಳಿ, ಅಡವಿ ಆನಂದೇವನಹಳ್ಳಿ, ಪಿಂಜಾರಗಿಡಾಳು, ಅಂಗಸಮುದ್ರ, ಶಿವಾನಂದ ನಗರ, ಬಂಡಿಹಳ್ಳಿ, ಮೋರ್ಗೇರಿ, ಮಾಲ್ವಿ, ಬನ್ನಿಕಲ್ಲು, ಕನ್ನಿಹಳ್ಳಿ, ಯಡ್ರಮ್ನಹಳ್ಳಿ, ಹಂಪಸಾಗರ, ತಂಬ್ರಹಳ್ಳಿ, ದಸ್ಮಾಪುರ ಹಾಗೂ ಹಗರಿಬೊಮ್ಮನಹಳ್ಳಿ.
ಇನ್ನೂ ಒಂದೆರಡು ಊರುಗಳು ಇರುವುದರಿಂದ ನಮಗೆ ಸಮಯದ ಅಭಾವದಿಂದ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಇದು ಪ್ರೋಗ್ರಾಮ್ ಮುಗಿದ್ಮ್ಯಾಗ ಆ ಊರುಗಳಿಗೆಲ್ಲ ಭೇಟಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು ಊರುಗಳಿಗೆ ಹೋಗಿ ಪ್ರತಿ ಮನೆಗೆ ಭೇಟಿ ಮಾಡಿ ಸದಸ್ಯರುಗಳನ್ನು ಸದಸ್ಯತ್ವ ಮಾಡಿಸಲಾಗಿದೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಅಜೀವ ಸದಸ್ಯತ್ವ ಐದು ಸಾವಿರ ಪ್ರಕಾರ ನಲವತ್ತೊಂಬತ್ತು ಮಂದಿ ಮಾಡಿಸಲಾಗಿದೆ. ಅದರ ಮೊತ್ತ ಎರಡು ಲಕ್ಷದ ನಲವತ್ತೈದು ಸಾವಿರ ಬಂದಿರುತ್ತದೆ. ಹಾಗೂ ಸದಸ್ಯತ್ವ ಐದುನೂರರ ಪ್ರಕಾರ ನೂರ ಹದಿನೆಂಟು ಜನ ಸದಸ್ಯರಾಗಿದ್ದಾರೆ. ಮೊತ್ತ ಐವತ್ತೊಂಬತ್ತು ಸಾವಿರ ಆಗಿರುತ್ತದೆ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಟ್ಟು ಮೊತ್ತ ಮೂರು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಬಂದಿರುತ್ತದೆ. ಅದನ್ನು ಸಂಘದ ಬ್ಯಾಂಕಿನಲ್ಲಿ ಎ ಸಿನ ಎ ಸಿ ಅಕೌಂಟ್ನಲ್ಲಿ ಮಾಡಲಾಗಿದೆ. ಹಾಗೂ ಈ ಅವಧಿಯಲ್ಲಿ ಖರ್ಚು ಆಗಿರುವ ಮೊತ್ತ, ಖರ್ಚು ಮಾಡಿರ್ತಕ್ಕಂಥದ್ದು ಹನ್ನೆರಡು ಹನ್ನೆರಡು ಸಾವಿರದ ಎಂಟುನೂರ ಐದು ರಸೀದಿ ಬುಕ್ಕುಗಳು, ಸ್ಟೇಷ್ನರಿ, ಸೀಲು, ಪ್ಯಾಡು, ಪಾನ್ ಮತ್ತು ಪಾನ್ ಕಾರ್ಡ್ ಚಾರ್ಜು ಹಾಗೂ ಇತರೆ ಖರ್ಚುಗಳು ಹಾಗೂ ನಾನ್ನೂರ ಐದು ರೂಪಾಯಿ ಬ್ಯಾಂಕ್ ಚಾರ್ಜಸ್ ಆಗಿರುತ್ತದೆ. ಒಟ್ಟಾರೆ ಮೊತ್ತ ಹದಿಮೂರು ಸಾವಿರದ ಎರಡುನೂರ ಆರು ರೂಪಾಯಿ ಖರ್ಚು ಆಗಿದ್ದು, ಒಟ್ಟಾರೆ ಜಮಾ ಮೊತ್ತದಲ್ಲಿ ಖರ್ಚು ಹೋಗಿ ನಿವ್ವಳ ಎರಡು ಲಕ್ಷದ ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ರೂಪಾಯಿ ಮೊತ್ತ ಉಳಿದಿರುತ್ತದೆ. ಮೂವತ್ತೊಂದು ಮೂರು ಇಪ್ಪತ್ತ್ನಾಲ್ಕಕ್ಕೆ ನಮ್ಮ ಆಡಿಟ್ ರಿಪೋರ್ಟ್ ಪ್ರಕಾರ ಉಳಿದಿರುತ್ತದೆ. ಹಾಗೂ ದಿನಾಂಕ ಹದಿಮೂರು ಎರಡು ಇಪ್ಪತ್ತ್ನಾಲ್ಕು ರಾಜ್ಯ ಸಂಘದ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಲಾಯಿತು. ದಿನಾಂಕ ಹದಿನೆಂಟು ಮೂರು ಇಪ್ಪತ್ತ್ನಾಲ್ಕರಂದು ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಎಲೆಕ್ಷನ್ ನೀತಿ ಸಂಹಿತೆ ಕಾರಣ ಇರುವುದರಿಂದ ನಮಗೆ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕಾಗಲಿಲ್ಲ. ಮಾಲ್ವಿ ಗ್ರಾಮ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಅಂದರೆ ಮಾಲ್ವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಿಧಾನಸೌಧದ ಹಿಂದೆ ಇರುವ ಲೇಔಟ್ನಲ್ಲಿ ಬರುವ ಸಿ ಎ ಸೈಟು ಒಂದು ಮೂವತ್ತಾರು ಸೆಂಟ್ಸ್ ನಮ್ಮ ಮಹಿಳಾ ಸಂಘಕ್ಕೆ ಕೊಡುವ ಬಗ್ಗೆ ಮಹಿಳಾ ಸಂಘದ ವತಿಯಿಂದ ಮನವಿ ಪತ್ರವನ್ನು ದಿನಾಂಕ ಹದಿನೈದು ಮೂರು ಇಪ್ಪತ್ತ್ನಾಲ್ಕರಂದು ಮಾಲ್ವಿ ಗ್ರಾಮ ಪಂಚಾಯಿತಿಗೆ ಕೊಡಲಾಯಿತು. ದಿನಾಂಕ ಒಂದು ನಾಲ್ಕು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ತ್ನಾಲ್ಕರವರೆಗಿನ ಬಂದ ಒಟ್ಟಾರೆ ಮೊತ್ತ ಐದು ಸಾವಿರ ಮೊತ್ತದ ಇಪ್ಪತ್ತಾರು ಮೊತ್ತ ಇಪ್ಪತ್ತಾರು ಜನ ಐದು ಸಾವಿರದರು ಒಂದು ನಾಲ್ಕು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ತಾರರ ತನಕ ಮಾಡಿಸಿರೋದು. ಐದು ಸಾವಿರ ರೂಪಾಯಿದಂಗೆ ಇಪ್ಪತ್ತಾರು ಜನ ಮಾಡಿಸಿರ್ತಾರೆ. ಅದರ ಒಟ್ಟು ಮೊತ್ತ ಒಂದು ಲಕ್ಷದ ಮೂವತ್ತು ಸಾವಿರ. ಹಾಗೂ ಸದಸ್ಯತ್ವ ಐದು ನೂರು ಪ್ರಕಾರ ಎಂಬತ್ತೆರಡು ಜನ ಮಾಡಿಸಿರುತ್ತಾರೆ. ಅದು ನಲವತ್ತೊಂದು ಸಾವಿರ ಆಗಿರುತ್ತದೆ. ಈ ಅವಧಿಯಲ್ಲಿ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಸದಸ್ಯತ್ವ ಒಟ್ಟಾರೆ ಮೊತ್ತ ಬಂದಿದ್ದು, ಈ ಮೊದಲಿನ ಉಳಿದ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರ ಮೊತ್ತ ಎರಡು ಲಕ್ಷದ ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು. ಈ ಅವಧಿಯಲ್ಲಿ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ. ಒಟ್ಟಾರೆ ಸದಸ್ಯತ್ವ ಮೊತ್ತ ನಾಲ್ಕು ಲಕ್ಷದ ಅರವತ್ತೊಂದು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಆಗಿರುತ್ತದೆ. ಸಂಘದ ಹೆಸರಿನಲ್ಲಿ ಒಂದು ಲಕ್ಷ ಮೊತ್ತವನ್ನು ಮೂರು ತಿಂಗಳ ಅವಧಿಯಲ್ಲಿ ಬಡ್ಡಿ, ಅದರ ಬಡ್ಡಿ ಮೊತ್ತ ಒಂದು ಲಕ್ಷದ ಬಡ್ಡಿಯ ಮೊತ್ತ ಮೂರು ತಿಂಗಳಿಗೆ ಮೂರು ಸಾವಿರದ ಐದುನೂರ ಎಂಬತ್ತೆರಡು ರೂಪಾಯಿ ಬಂದಿದ್ದು, ಒಟ್ಟಾರೆ ಸದಸ್ಯತ್ವ ಹಾಗೂ ಬಡ್ಡಿ ಮೊತ್ತ ಸೇರಿ ನಾಲ್ಕು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತಾರು ಆಗಿರುತ್ತದೆ. ಇದರಲ್ಲಿ ಖರ್ಚುಗಳು ಈ ಅವಧಿಯಲ್ಲಿ ಒಂದು ಸಾವಿರ ರೂಪಾಯಿ ರೆಂಟ್ ಅಡ್ವಾನ್ಸ್, ಆರು ಸಾವಿರದ ಐದುನೂರು ಆಫೀಸ್ ಬಾಡಿಗೆ, ಹದಿನೈದು ಸಾವಿರದ ಇನ್ನೂರ ಮೂವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಬೆಳ್ಳಿ ಖರೀದಿ ಮಾಡಿ ಒಂಬತ್ತು ವಿದ್ಯಾರ್ಥಿನಿಯರಿಗೆ ಹಾಗೂ ಆರು ಹುಡುಗರಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಎಂಬತ್ತು ಪರ್ಸೆಂಟ್ ಹೆಚ್ಚಿಗೆ ಗಳಿಸಿದ ವಿದ್ಯಾರ್ಥಿಗಳಿಗೆ ಬ್ರಾಸ್ಲೆಟ್, ಗಂಡು ಹುಡುಗರಿಗೆ ಕಡಗ ವಿತರಿಸಲಾಯಿತು. ಎರಡುನೂರ ಇಪ್ಪತ್ನಾಲ್ಕು ಇಪ್ಪತ್ತು ಪೈಸಾ ಬ್ಯಾಂಕ್ ಚಾರ್ಜಸ್ ಆಗಿರುತ್ತದೆ. ಹಾಗೂ ಈ ಜಿ ಬಿ ಮೀಟಿಂಗಿಗೆ ಈ ಜಿ ಬಿ ಮೀಟಿಂಗಿಗೆ ಪತ್ರಿಕೆ ಹಾಗೂ ಕವರುಗಳ ಪ್ರಿಂಟಿಂಗ್ ಚಾರ್ಜಸ್ ಎರಡು ಸಾವಿರದ ಐದುನೂರು ಆಗಿದ್ದು, ಒಟ್ಟಾರೆ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಖರ್ಚು ಆಗಿರುತ್ತದೆ. ದಿನಾಂಕ ಮೂವತ್ತು ಹತ್ತು ಇಪ್ಪತ್ನಾಲ್ಕರಂದು ನಾಲ್ಕು ಲಕ್ಷ ರೂಪಾಯಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಹದಿನಾಲ್ಕು ತಿಂಗಳ ಅವಧಿಗೆ ಠೇವಣಿ ಇಟ್ಟಿದ್ದು, ಅದರ ಮೆಚುರಿಟಿ ಅವಧಿಯಲ್ಲಿ ಅಂದರೆ ದಿನಾಂಕ ಇಪ್ಪತ್ತು ಹನ್ನೆರಡು ಇಪ್ಪತ್ತೈದನೇ ಇಸ್ವಿಗೆ ದಿನಾಂಕಕ್ಕೆ ಬಡ್ಡಿ ಮೊತ್ತ ಮೂವತ್ತೇಳು ಸಾವಿರದ ಅರವತ್ನಾಲ್ಕು ಬರುತ್ತದೆ. ಸದ್ಯ ನಮ್ಮ ಬ್ಯಾಂಕಿನಲ್ಲಿ ಪಾಸ್ಬುಕ್ ಪ್ರಕಾರ ಕ್ಯಾಶ್ ಬ್ಯಾಲೆನ್ಸ್ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅರವತ್ತು ಪೈಸೆ ಇದ್ದು, ಸಂಘದ ಮೊತ್ತ ಒಟ್ಟಾರೆ ನಾಲ್ಕು ಲಕ್ಷ ಎಫ್ ಡಿ ಇಟ್ಟ ಮೊತ್ತ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಕ್ಯಾಶ್ ಬ್ಯಾಲೆನ್ಸ್, ಒಟ್ಟಾರೆ ಮೊತ್ತ ನಾಲ್ಕು ಲಕ್ಷದ ಮೂವತ್ತೊಂದು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅರವತ್ತು ಪೈಸೆ ಆಗಿರುತ್ತದೆ. ಸದ್ಯ ಇರುವ ಮೊತ್ತ ಇದು ನಮ್ಮ ಹತ್ರ. ನಾಲ್ಕು ಲಕ್ಷದ ನಾಲ್ಕು ಲಕ್ಷ ರೂಪಾಯಿ ಎಫ್ ಡಿ ಇರುತ್ತದೆ. ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅರವತ್ತು ಪೈಸೆ ಕ್ಯಾಶ್ ಬ್ಯಾಲೆನ್ಸ್ ಇರುತ್ತದೆ. ಒಟ್ಟಾರೆ ಮೊತ್ತ ನಾಲ್ಕು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅರವತ್ತು ಪೈಸೆ ಇರುತ್ತದೆ. ಸಂಘದಲ್ಲಿ ಇರುವ ಮೊತ್ತದಲ್ಲಿ ಜಿ ಬಿ ಮೀಟಿಂಗಿಗೆ ಸಂಘದ ಇರುವ ಮೊತ್ತದಲ್ಲಿ ಸಂಘದಲ್ಲಿ ಇರುವ ಮೊತ್ತದಲ್ಲಿ ಜಿ ಬಿ ಮೀಟಿಂಗಿಗೆ ಸಂಬಂಧ ಬರುವ ಖರ್ಚುಗಳನ್ನು ಭರಿಸಲಾಗುವುದು. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಆಡಳಿತ ವರದಿಯನ್ನು ಮುಗಿಸುತ್ತೇನೆ. ಧನ್ಯವಾದ.
ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ವರದಿಯನ್ನು ಓದಿದ ಕಸ್ತೂರಕ್ಕನವರಿಗೆ ಧನ್ಯವಾದಗಳು.
ಶೋಭಾ ಎ ಶೋಭಾ ಕಾರ್ಯದರ್ಶಿ ಯಡ್ರಮನಹಳ್ಳಿ ಇವರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ಆಗಿರುವ ಆರ್ಥಿಕ ತಖ್ತೆಗೆ ಅಂಗೀಕಾರ ಪಡೆಯುವುದು.
ತಾಲೂಕು ಮಹಿಳಾ ಬಣಜಿಗ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಬ್ಯಾಲೆನ್ಸ್ ಶೀಟ್ ಈ ಥರ ಇರುತ್ತದೆ. Liabilities, general fund opening balance at current year ಎರಡು ಲಕ್ಷದ ತೊಂಬತ್ತು ಸಾವಿರ ಏಳ್ನೂರ ತೊಂಬತ್ನಾಲ್ಕು. ಅಮೌಂಟು ಎರಡು ಲಕ್ಷದ ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು. Asset cash and bank balance, cash in hand ಹದಿನಾರು ಸಾವಿರ. ಕೆ ಜಿ ಬಿ ಅಕೌಂಟ್ ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ತೊಂ ಏಳ್ನೂರ ತೊಂಬತ್ನಾಲ್ಕು. ಅಮೌಂಟ್ ಒಟ್ಟಾರೆ ಎರಡು ಲಕ್ಷದ ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಇರುತ್ತದೆ.
ತರ್ಟಿ ಒನ್ ತ್ರೀಗೆ ಅಂತ ಹೇಳಿ ಮೂವತ್ತೊಂದು ಮೂರಕ್ಕೆ.
ಕೊಟ್ರೇಶಪ್ಪ ಕೊಟ್ರೇಶಪ್ಪ ಕೊಟ್ರೇಶಪ್ಪ.
ಹಾಂ. Income and expenditure statement as on thirty first three two thousand twenty four. Expenditure printing and stationery five thousand two sixty rupees. Permanent membership permanent membership two lakh forty five thousand, three years membership. Amount total three lakh four thousand. Total amount three lakh four thousand. ಪೇಮೆಂಟಲ್ಲಿ by P Kasturi, printing and stationery five thousand two sixty rupees. All Sangha stamp seals seven ಸೆಟ್ಸ್ದು thousand three forty rupees. PAN card application fees five hundred. Book and particulars five thousand seven five rupees seven hundred five rupees. Total twelve thousand eight hundred five rupees. Audit report. We have audited the book of account of Taluk Mahila Banajiga Samajada Kshemadhivruddhi Sangha, Hagaribommanahalli, Hagaribommanahalli. Thank you. Vijaya R B L S O R bar four four five bar two three two two three two thousand twenty four for the year from one four two thousand twenty three to thirty first three two thousand twenty four and find that the receipts and payment account, income and expenditure account and balance sheet are agreed with the books of accounts and all the payments are supported by proper vouchers. For Misters M S Sarpabhushan and Cooperative Chartered Accounts. ಧನ್ಯವಾದ.
ಸಂಘದಿಂದ ಮನವಿ ಸಲ್ಲಿಸಿದ್ದು, ಇದರ ಮುಂದಿನ ಸೈಟ್ ನಮ್ಮ ಸಂಘಕ್ಕೆ ಮಾಡಿಕೊಳ್ಳಲು ಖರ್ಚುಗಳು ತಗುಲಬಹುದು ಹಾಗೂ ನಮ್ಮ ಸಂಘಕ್ಕೆ ತಾಲೂಕು ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಹಗರಿಬೊಮ್ಮನಹಳ್ಳಿ ಇವರ ಹೆಸರಲ್ಲಿ ಪುರಸಭೆ ದಾಖಲೆಯ ದಾಖಲಾತಿಯಲ್ಲಿದ್ದ ವಾರ್ಡ್ ನಂಬರ್ ಐದು ಆಸ್ತಿ ನಂಬರ್ ಸೆಕೆಂಡ್ ಬ dash first dash fifty seven B bar eighteen ನಿವೇಶನದ ಅಳತೆ ಪೂರ್ವ ಪಶ್ಚಿಮ ನಲವತ್ತಾರು, ಉತ್ತರ ದಕ್ಷಿಣ ಮೂವತ್ತು, ಒಟ್ಟಾರೆ ಸಾವಿರದ ಮುನ್ನೂರ ಎಂಬತ್ತು ಸ್ಕ್ವೇರ್ ಫೂಟ್ ವಿಸ್ತೀರ್ಣದ ನಿವೇಶನವನ್ನು ಪುರುಷ ಘಟಕದವರು ನಡವಳಿಕೆ ಮಾಡಿ, ಎಲ್ಲರೂ ಲೇಡೀಸ್ ಅವರು ನಮ್ಮ ಪುರುಷ ಘಟಕದಿಂದ ನಮಗೆ ಅದನ್ನು ಸೈಟ್ ಬಿಟ್ಟು ಕೊಟ್ಟಿದ್ದಾರೆ. ನೀವು ಅವರಿಗೊಂದು ಆಲ್ದಾಳ ವಿಜಯಕುಮಾರಣ್ಣವ್ರಿಗೆ ಒಂದು ಕೊಟ್ಟಿರೋದ್ರಿಂದ ನಿಮ್ಮದು ಊರಿಗೆ ಪಕ್ಕಕ್ಕೆ ಹತ್ತಿರ ಆಗೋದ್ರಿಂದ ನೀವು ಉಪಯೋಗಿಸ್ರಿ ಅದನ್ನು ಅಂತೇಳಿ ಅವರಿಗೆ, ಅವರ ಪದಾಧಿಕಾರಿಗಳಿಗೂ, ಅವರಿಗೆ ಎಲ್ಲರಿಗೂ ನಮ್ಮ ಸಂಘದಿಂದ, ನಮ್ಮ ಮಹಿಳಾ ಘಟಕದಿಂದ ಹೃತ್ಪೂರ್ವಕ ಧನ್ಯವಾದ. ಅಧ್ಯಕ್ಷರಾದಂಥ ರಾಚಪ್ಪ ಇವರಿಗೂ ಮತ್ತು ಅವರ ಎಲ್ಲ ಪದಾಧಿಕಾರಿಗಳಿಗೆ ತಿಳಿಸುತ್ತೇನೆ. ಮಾಡಿ ಮಹಿಳಾ ಸಂಘಕ್ಕೆ ಬದಲಾಯಿಸಲು ಒಪ್ಪಿಗೆ ಕೊಟ್ಟಿರುತ್ತಾರೆ. ಮುಂದೆ ಈ ನಿವೇಶನವನ್ನು ಮಹಿಳಾ ಸಂಘಕ್ಕೆ ಮಾಡಿಕೊಳ್ಳಲು ತಗಲುವ ಖರ್ಚುಗಳು ಹಾಗೂ ನಮ್ಮ ಹೆಸರಿಗೆ ಆದ ನಂತರ ಸಂಘದ ಕಚೇರಿ ಕಟ್ಟಡ ಕಟ್ಟಲು ಹಾಗೂ ಇದರಲ್ಲಿ ಕಾರ್ಯಚಟು ಚಟುವಟಿಕೆ ನಡೆಸಿಕೊಂಡು ಹೋಗಲು ಕಚೇರಿಯ ಅವಶ್ಯಕತೆ ಇರುವುದರಿಂದ ಇದಕ್ಕೆ ತಗುಲಬಹುದಾದ ಖರ್ಚುಗಳು ಭರಿಸಬೇಕಾಗುತ್ತದೆ. ಈ ಆಸ್ತಿ ಬದಲಾವಣೆ ಮಾಡಿ ಮಹಿಳಾ ಸಂಘಕ್ಕೆ ಸಹಕರಿಸಿದ ಅಧಿಕಾರಿಗಳಿಗೂ ನಮ್ಮ ಬಣಜಿಗ ಸಮಾಜದ ಮಹಿಳಾ ಸಂಘದಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ನೆಕ್ಸ್ಟ್ ಬಸವ ಜಯಂತಿ, ಮಹಿಳಾ ದಿನಾಚರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪ್ರತಿ ದೇಣಿಗೆ ರೂಪದಲ್ಲಿ ಕೊಟ್ಟು ಸಹಕರಿಸುತ್ತಾರೆಂದು ನಿರೀಕ್ಷಿಸಿರುತ್ತೇವೆ. ಹಾಗೂ ನಮ್ಮ ಸಂಘದ ಹಾಗೂ ನಮ್ಮ ಸಂಘ ರಿಜಿಸ್ಟರ್ ಆಗಿರುವುದರಿಂದ ಸರ್ಕಾರದಿಂದ ಅನುದಾನ ಪಡೆದುಕೊಳ್ಳಲು ಪ್ರಯತ್ನಿಸುತ್ತೇವೆ. ಹಾಗೂ ನಮ್ಮ ಸಂಘದ ಬ್ಯಾಂಕ್ ಖಾತೆಯಲ್ಲಿರುವ ಹಣವನ್ನು ಬಳಸಲು ಅನುಮೋದನೆ ಕೋರುತ್ತಾ ಸಂಘದ ಎಲ್ಲ ಸದಸ್ಯರುಗಳು ಸಹಕರಿಸಬೇಕೆಂದು ಕೋರುತ್ತೇನೆ. ನಮ್ಮ ಸಂಘದ ಬೈಲಾ ಹಾಗೂ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಆಡಿಟ್ ವರದಿ ಕೊಟ್ಟಿರುವ ಬಗ್ಗೆ ಯಾವುದೇ ಫೀಸ್ ಆಯಿತು ಅಥವಾ ಯಾವುದೇ ಶುಲ್ಕ ತೆಗೆದುಕೊಳ್ಳದೆ ನಮ್ಮ ಸಂಘದ ಏಳಿಗೆಗೆ ಸಹಕರಿಸಿದ ಸರ್ಪಭೂಷಣ್ ಸರ್ ಮತ್ತು ಅವರು ಅನಿತಾ ಮೇಡಮ್ ಇವರ ಅವರ ದಂಪತಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಮುಕ್ತಾಯಗೊಳ್ಳುತ್ತದೆ. ಧನ್ಯವಾದಗಳು.
ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬಸವಾದಿ ಶರಣರ ನಮ್ಮ ಮೂಲ ಪುರುಷರು ಯಾರಂದ್ರೆ ಬಸವಾದಿ ಶರಣರು, ಹೌದಾ? ನಾವೆಲ್ಲಿಂದ ಬಂದವರು? ಬಸವಾದಿ ಶರಣರಿಂದ ನಮ್ಮ ಈ ಒಂದು ಬಣಜಿಗ ಸಮಾಜ ಅತ್ಯಂತ ಉಚ್ಛ್ರಾಯ ಮಟ್ಟದಲ್ಲಿ ಬೆಳೀತಾ ಬಂತು. ಬಸವಾದಿ ಶರಣರು ಎಷ್ಟು ಇಷ್ಟಪಡ್ತಿದ್ರು ಅಂದ್ರೆ ನಮ್ಮೆಲ್ಲ ಸಂದರ್ಭಗಳನ್ನು ಶೆಟ್ಟರ್ನ ಬಳಸ್ಕೊಂಡೇ ಮಾತಾಡ್ತಿದ್ರು ಬಸವಣ್ಣವರು. ಅದಕ್ಕೆ ತಮ್ಮ ವಚನದಲ್ಲಿ ಸಹ ಬಳಸ್ಕೊಂಡಿದ್ದಾರೆ, ಮಹಾದೇವ ಶೆಟ್ಟಿ ಮಹಾದೇವ ಶೆಟ್ಟಿ ಅಂತೇಳಿ. ಹಾಗೆ ದೇವರನ್ನೇ ಮಹಾದೇವನನ್ನೇ ಶೆಟ್ಟಿಗೆ ಹೋಲಿಸಿದ್ರು ಬಸವಣ್ಣವರು. ಅಂತ ಒಂದು ದೊಡ್ಡ ಸಮಾಜದ ಒಂದು ಮಹಾಜನ ಸಭೆ ಇದು. ಈ ಸಭೆಗೆ ಏನಪ್ಪಾ ಇವತ್ತು ಈ ಸಭೆಯನ್ನ ಆಯೋಜಿಸಲಿಕ್ಕೆ ಕಾರಣ ಏನಂತಂದ್ರೆ, ಪ್ರತಿಯೊಂದು ರಿಜಿಸ್ಟರ್ಡ್ ಸಂಘಗಳು ತಮ್ಮದೇ ಆದಂತ ವಾರ್ಷಿಕ ವರದಿಗಳನ್ನ ಕಾನೂನುಬದ್ಧವಾಗಿ, ಆ, ಯಾಕಂದ್ರೆ ಇದು ಸಮಾಜದ ದುಡ್ಡು, ಸಮಾಜದ ದುಡ್ಡನ್ನ ಸಮಾಜದಲ್ಲಿ ಒಂದು ನಾಲ್ಕೈದು ಮುಖಂಡರು ಸೇರ್ಕೊಂಡು ಬಳಸ್ಕೊಂಡು ಅದನ್ನು ತಗೊಂಡು ಸಮಾಜವನ್ನ ಮುನ್ನಡೆಸಲಿಕ್ಕೆ ಬೇಕಾದಂತ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುತ್ತಾ ಮತ್ತೆ ಸಮಾಜಕ್ಕೆ ತಿಳಿಸುವಂತ ಒಂದು ಅವಧಿ ಇದು. ಅದಕ್ಕೆ ನಾವೇನಂತ ಕರಿತೀವಿ? ವಾರ್ಷಿಕ ಮಹಾಜನ ಸಭೆ ಅಂತ ಕರಿತೀವಿ. ಇದರಲ್ಲಿ ಯಾರ್ಯಾರು ಪಾಲ್ಗೊಳ್ತಾರೆ? ಇದರಲ್ಲಿ ಪಾಲ್ಗೊಳ್ಳುವಂತವ್ರು ಯಾರಪ್ಪ ಅಂತಂದ್ರೆ ಈ ಸಮ ಸಂಘದ ಸದಸ್ಯರು ಮತ್ತು ಮುಖ್ಯ ಗಣ್ಯ ಗಣ್ಯ ಪದವೀಧರರು ಮತ್ತು ಅತಿಥಿಗಳು. ಸೊ ಹಾಗಾಗಿ ಇವತ್ತು ನಾವು ಇಲ್ಲೆಲ್ಲ ಕಲ್ತಿದ್ದೀವಿ. ಈ ಕಲಿಯೋದ್ರ ಉದ್ದೇಶ ಒಂದೇ, ಯಾವಕ್ ನಾವು ನಾವು ಇದನ್ನೆಲ್ಲ ಯಾಕೆ ಮಾಡ್ತೀವಿ, ಮಾಡುವ ಉದ್ದೇಶ ಏನು? ಇಷ್ಟೆಲ್ಲ ಹೇಳಿದ್ವಿ. ಎಷ್ಟು ಎಷ್ಟು ಕ್ರಮಬದ್ಧವಾಗಿ ಮಾಡಿದಾರೆ ಅಂದ್ರೆ, ನನ್ನ ಜೀವನದಲ್ಲಿ ಕೇವಲ ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಮಾತ್ರ ಈ ರೀತಿ ನಡೀತವೆ, ಅಂದ್ರೆ ಕಂಪನಿಗಳಲ್ಲಿ ಮಾತ್ರ ಈ ರೀತಿ ನಡೀತವೆ. ಇನ್ನು ಉಳ್ಕಿದ್ವೆಲ್ಲವೂ ಸುಮ್ಮನೆ ಹಂಗೆ ಬರ್ಕೊಂಡು ಲೆಕ್ಕ ಅಲ್ಲೇ ಬರ್ದು ಅಲ್ಲೇ ಬರ್ದು ರೆಸಲ್ಯೂಷನ್ ಅಲ್ಲೇ ಪಾಸ್ ಮಾಡ್ಬಿಡ್ತಾರೆ, ಎಲ್ಲ ಆಡಿಟರ್ ಆಫೀಸ್ನಾಗೆ ಬಂದು ಕುತ್ಕೊಂಡು ಮಾಡ್ಬಿಡ್ತಾರೆ. ಇನ್ನು ಬಿಡ್ರಿ ನೀವು ಅವ್ರ ಅವ್ರವ್ರ ಸಂಘಗಳ ಸತಿಗಿಲ್ಲ, ಆಫೀಸ್ನಾಗ ಬಂದು ಸರ್ ಇದು ಹೆಂಗ್ ಮಾಡ್ಬೇಕು ಹೇಳ್ರಿ ಸರ್, ಹಿಂಗೆ ಬರಿಬೇಕು. ಅದು ಎದಕ್ಕೆ ಅಂದ್ರೆ ಕೇವಲ ಡಾಕ್ಯುಮೆಂಟೇಶನ್ ಪರ್ಪಸ್ಗೋಸ್ಕರ ಮಾಡ್ತಾರೆ. ಆದ್ರೆ ಹಗರಿಬೊಮ್ಮನಹಳ್ಳಿ ತಾಲೂಕು ಮಹಿಳಾ ಕ್ಷೇಮ ಬಣಜಿಗ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಏನಿದೆಲ್ಲ, ಇದು ಅತ್ಯಂತ ಪರಿಪೂರ್ಣವಾಗಿ ಈ ಸಂಘದ ಒಂದು ವಿಶೇಷತೆಯನ್ನು ನಡೆಸ್ಕೊಡ್ತಾ ಇದೆ. ಇದಕ್ಕೆ ನಾವೆಲ್ಲರೂ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ಬೇಕಾಗಿದೆ. ಒಂದು ಎರಡನೇದು ಏನಪ್ಪಾ ಅಂದ್ರೆ, ಇದರ ಉದ್ದೇಶ ಏನು ಅಂತ ಕೇಳಿದೆ ನಾನು. ಯಾಕೆ ಇವನ್ನೆಲ್ಲ ಮಾಡ್ಬೇಕು ನಾವು? ಈ ಸಂಘಗಳನ್ನಾದ್ರೂ ಯಾಕೆ ಮಾಡ್ಬೇಕು? ಈ ದುಡ್ಡು ಯಾಕೆ ಕಲೆಕ್ಟ್ ಮಾಡ್ಕೋಬೇಕು? ಇದರಿಂದ ಏನು ಏನಾದ್ರೂ ಒಂದು ಇದು ಅಧಿಕಾರ ಐತಾ, ಏನೈತಿ, ಎದಕ್ಕೋಸ್ಕರ ಮಾಡ್ಬೇಕು? ಇದನ್ನ ಅರ್ಥ ಮಾಡ್ಬೇಕು ಫಸ್ಟ್. ನಾವು ಮಾಡಬೇಕಾದಂಥ ಉದ್ದೇಶಗಳಿಷ್ಟೇ. ಒಂದು, ನಾವು ಅಸಂಘಟಿತರಾಗಿದ್ನಂದ್ರೆ ನಮ್ಮ ಯಾವುದೇ ಒಂದು ಬೇಡಿಕೆಗಳು ಈಡೇರಲ್ಲ ಅನ್ನೋದು ಒಂದು ಉದ್ದೇಶ. ನಾವು ಸಂಘಟಿತರಾಗ್ಬೇಕು ಫಸ್ಟ್. ಸಂಘಟಿತರಾಗ್ಬೇಕಂದ್ರೆ ಏನು, ಬರ್ರಿ ಒಂದು ಹಬ್ಬ ಮಾಡ್ರಿ ಹೋಗ್ರಿ ಅನ್ನೋದಲ್ಲ. ಆ ಸಂಘಟನೆ ಆದಾಗ ಸಂಘಟನೆ ಮೂಲಕ ಏನಾದ್ರೂ ಒಂದು ವಿಶೇಷ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ಬೇಕು. ನಮ್ಮ ಮೂಲ ನಮ್ಮ ಬಣಜಿಗ ಸಮಾಜದ ಮೂಲ ಉದ್ದೇಶಗಳೇನು, ನಮ್ಮ ಮೂಲ ಆಚರಣೆಗಳು ಯಾವ್ಯಾವು, ಅವನ್ನೆಲ್ಲ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಯಾವುದೇ ಸರ್ಕಾರ ಬಂದು ಮಾಡಲ್ಲ ನಮ್ಮನ್ನ, ಹೌದ್ರಾ? ಏ ನೀವು ಬಣಜಿಗರಾದ್ರಿ ಬರಪ್ಪ, ನೀವೆಲ್ಲರೂ ಇಷ್ಟ ಹಿಂಗ ಕಟ್ಗೆಬೇಕು ಬರ್ರಿ ಕುತ್ಕ ಅಂತ ಕಟ್ಗೆ ಅನ್ಸ್ತಾರೆ, ಕಟ್ಸಂಗಿಲ್ಲ ಅವ್ರು. ಏ ನಿಮ್ಮ ಮಹಿಳಾ ಸಂಘದವರೆಲ್ಲ ಸೇರ್ಕೊಂಡು ಒಂದು ಇದು ಮಾಡ್ರಿ ಅಂತ ಹೇಳಿ ಹೇಳಂಗಿಲ್ಲ. ನಾವು ಮಾಡ್ಬೇಕು ಇದನ್ನ, ನಮ್ಮದೇ ಆದಂತ ಆಚರಣೆಗಳನ್ನ, ನಮ್ಮದೇ ಆದಂತ.